ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನೆಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿಬಾಬಾ ಅವರು ಇವತ್ತಿನ ವಿಡಿಯೋದಲ್ಲಿ ಹೇಳುತ್ತಿರುವ ವಿಷಯ ಏನೆಂದರೆ, ಈ ಶನಿವಾರ ಮಲಗುವ ಮುನ್ನ ಈ ಶ್ಲೋಕವನ್ನು ಒಂಬತ್ತು ಬಾರಿ ಹೇಳ್ಕೊಂಡು ಮಲಗಿ, ಶನಿ ದೋಷಗಳು ಇದ್ರೆ ದೂರವಾಗುವ ಸಾಧ್ಯತೆ ಇದೆ ಅಂತ ಈ ವಿಡಿಯೋದಲ್ಲಿ ಈ ಶ್ಲೋಕವನ್ನು ತಂದಿದ್ದಾರೆ. ಇದನ್ನು ಪ್ರತಿಯೊಬ್ಬರು ಕೂಡ ಈ ಸಂಜೆ ಅಂದ್ರೆ ಇವತ್ತು ಮಲಗುವ ಮುನ್ನ ಈ ಶ್ಲೋಕವನ್ನು ಯಾರ್ಯಾರು ಹೇಳ್ಕೊಂಡು ಮಲಗ್ತಾರೋ ಅವರಿಗೆ ಶನಿ ದೋಷಗಳು ಏನಾದ್ರೂ ಇದ್ರೆ ದೂರ ಆಗಲು ಸಾಧ್ಯತೆ ಇದೆ ಅಂತ ನಮಗೆ ಸಾಯಿಯಪ್ಪ ಅವರು ಈ ವಿಡಿಯೋದಲ್ಲಿ ಒಳ್ಳೆಯ ಶ್ಲೋಕವನ್ನು ತಂದಿದ್ದಾರೆ. ಈ ವಿಡಿಯೋದ ಮೂಲಕ ಪ್ರತಿಯೊಬ್ಬರು ಇದನ್ನ ಪ್ರಯತ್ನ ಮಾಡಿ ನೋಡಿ. ಯಾಕಂದ್ರೆ ತುಂಬಾ ಜನ ಮನೆಯಲ್ಲಿ ಶನಿ ದೋಷ ಇದ್ರೆ ಯಾವ ತರ ಕಷ್ಟ ಇರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಅನಾರೋಗ್ಯ ಸಮಸ್ಯೆ, ಉದ್ಯೋಗ, ಎಷ್ಟೊಂದು ವರ್ಷಗಳಿಂದ ಕಾಯ್ತಾ ಇರ್ತೀವಿ ಉದ್ಯೋಗ ಬರಬೇಕು ಅಂತ, ಆ ಉದ್ಯೋಗ ನಮ್ಗೆ ಸಿಗೋದೇ ಇಲ್ಲ. ಇನ್ನ ನಾವು ಕೆಲವೊಬ್ಬರಿಗೆ ದುಡ್ಡು ಕೊಟ್ಟಿರ್ತೀವಿ, ಅವರು ಬಡ್ಡಿನೂ ಸಹಿತ ವಾಪಸ್ ಕೊಟ್ಟಿರಲ್ಲ. ಈ ತರ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಅಥವಾ ನಾವು ಬೇರೆಯವರಿಗೆ ದುಡ್ಡು ಕೊಡ್ಬೇಕಾಗಿರುತ್ತೆ. ಅಂತ ಸಮಯದಲ್ಲಿ ಈ ಶ್ಲೋಕ ತುಂಬಾ ಉಪಯೋಗ ಆಗುತ್ತದೆ. ಇವತ್ತು ಒಂದೇ ದಿನ ಅಲ್ಲ, ಈ ಶ್ಲೋಕವನ್ನು ನೀವು ಪ್ರತಿದಿನ ನೂರ ಎಂಟು ಬಾರಿ ಹೇಳ್ಕೊಂತ ಹೋದ್ರೆ ನಿಮಗೆ ಶನಿ ದೋಷ ದೂರವಾಗುತ್ತದೆ. ಒಬ್ಬೊಬ್ರು ಕೆಲಸಗೋಸ್ಕರ ತುಂಬಾ ಪ್ರಯತ್ನ ಮಾಡ್ತಿರ್ತಾರೆ. ಆ ಕೆಲಸನ ನಾವು ಸ್ಟಾರ್ಟ್ ಮಾಡಿದ್ರೆ ಏನಾದ್ರೂ ತೊಂದರೆ ಆಗ್ತಾ ಇರುತ್ತೆ. ಅಂತ ಸಮಸ್ಯೆ ಏನಕ್ಕೆ ಬರುತ್ತೆ ಅಂದ್ರೆ ಶನಿ ದೋಷ ಇದ್ರೆ ಬರಬಹುದು. ಈ ಮಂತ್ರವನ್ನು ದುಡ್ಡು ವಾಪಸ್ ಬರಬೇಕು ಅಂತಾನೂ ಮಾಡಬಹುದು. ಅನಾರೋಗ್ಯ ಸಮಸ್ಯೆ ಇದ್ರೂ ಕೂಡ ಮಾಡಬಹುದು. ಮನೆಯಲ್ಲಿ ಏನಾದ್ರೂ ಒಂದು ತೊಂದರೆ ಆಗ್ತಾನೆ ಇರುತ್ತೆ. ಮನೆಯಲ್ಲಿ ಜಗಳ ಮತ್ತು ಗಂಡ ಹೆಂಡತಿ ಜಗಳ, ಅಕ್ಕ ತಂಗಿ ಜಗಳ ಅಥವಾ ದುಡ್ಡು ಸಮಸ್ಯೆ, ಈ ತರ ಏನೋ ಒಂದು ಸಮಸ್ಯೆಯಿಂದ ನಿಮ್ಗೆ ಏನೋ ಒಂದು ತೊಂದರೆ ಆಗ್ತಾ ಇರುತ್ತೆ. ಅಂತ ಸಮಸ್ಯೆಗಳನ್ನ ನೀವು ದೂರ ಮಾಡ್ಕೋಬೇಕು ಅಂದ್ರೆ ಇವತ್ತು ರಾತ್ರಿ ಮಲಗುವ ಮುನ್ನ ನೀವು ಈ ಶ್ಲೋಕವನ್ನು ನೂರ ಎಂಟು ಬಾರಿ ಜಪಿಸುತ್ತಾ ಮಲಗಿ. ಇವತ್ತು ಸಾಯಿಯಪ್ಪ ಈ ಶ್ಲೋಕ ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ನಮ್ಮ ಅದೃಷ್ಟ ಅಂತಾನೆ ಅನ್ಕೋಬಹುದು. ನಿಮ್ಮ ಕಷ್ಟ ದೂರ ಆಗ್ಬೇಕು ಅಂದ್ರೆ ಇವತ್ತು ಸಂಜೆ ನೀವು ಸಾಯಿ ಸಚ್ಚರಿತೆಯ ಬುಕ್ಕಿಂದ ನೀವು ಒಂದು ಅಧ್ಯಾಯನ ಓದ್ಬಹುದು. ನೀವು ಸಾಯಿ ಸಚ್ಚರಿತೆಯ ಬುಕ್ಕನ್ನ ಹೇಗ್ ತೆಗಿಬೇಕು ಅಂದ್ರೆ, ನೀವು ನಿಮ್ಮ ಸಾಯಿ ಸಚ್ಚರಿತೆ ಬುಕ್ಕನ್ನ ನಿಮ್ಮ ಕಣ್ಮುಂದೆ ಇಟ್ಕೊಂಡು ನಿಮ್ಮ ಕಣ್ ಮುಚ್ಕೊಂಡು ಸಾಯಿ ಬಾಬಾನ ಜಪಿಸ್ಕೊಂಡು ನೀವು ಕಣ್ ಮುಚ್ಕೊಂಡು ಸಾಯಿ ಸಚ್ಚರಿತೆ ಬುಕ್ಕನ್ನ ಒಂದು ಪೇಜ್ನ ತೆಗಿಬೇಕು. ಆಮೇಲೆ ಸಾಯಿ ಸಚ್ಚರಿತೆ ಬುಕ್ಕಲ್ಲಿ ಸಾಯಿಬಾಬಾ ಅವರು ಅವರ ಪವಾಡನ ಹೇಗೆ ಹೇಳ್ತಾ ಇದ್ದಾರೋ ಅದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಜೀವನದಲ್ಲಿ ಆಚರಿಸಬೇಕು. ಅಂದ್ರೆ ಸಾಯಿಯಪ್ಪ ಅನುಗ್ರಹ ಸಿಗ್ಬೇಕು ಅಂದ್ರೆ ಅವರ ಪವಾಡ ಎಂಥದ್ದು ಅಂತ ನೀವು ಅರ್ಥ ಮಾಡ್ಕೋಬೇಕು.
ಸಾಯಿಯಪ್ಪ ನಂಬ್ಕೊಂಡ್ರೆ ನಮ್ಮ ಜೀವನ ಅಷ್ಟೇ ಬದಲಾವಣೆ ಆಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ನೀವು ಪ್ರಯತ್ನ ಮಾಡಬೇಕು. ಕಷ್ಟದಲ್ಲಿ ಇದ್ದಾಗ ಇದೊಂದು ಒಳ್ಳೆಯ ಪರಿಹಾರ. ನೀವು ಕಷ್ಟದಲ್ಲಿ ಇದ್ದೀರಾ, ನೀವು ಕಷ್ಟದಲ್ಲಿ ಇದ್ದಾಗ ಆ ಕಷ್ಟನ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗಲ್ಲ. ಅಂತ ಸಮಯದಲ್ಲಿ ನೀವು ಸಾಯಿ ಸಚ್ಚರಿತೆಯ ಬುಕ್ಕಿಂದ ಒಂದು ಪೇಜ್ನ ಓದಿ. ಸಾಯಿ ಸಚ್ಚರಿತೆ ಬುಕ್ಕಲ್ಲಿ ಸಾಯಿಯಪ್ಪ ಅವರ ಪವಾಡಗಳು ಹೇಗೆ ಹೇಳ್ತಾ ಇದ್ದಾರೋ ನೀವು ಆ ಥರ ಮಾಡಿ, ಖಂಡಿತ ನಿಮ್ಮ ಜೀವನ ಬದಲಾವಣೆ ಆಗುತ್ತದೆ. ಆ ಕಷ್ಟದಿಂದ ನೀವು ದೂರ ಆಗ್ತೀರಾ. ಮತ್ತೆ ಈ ಮಂತ್ರ ಕೂಡ ನಿಮ್ಮ ಟೈಮ್ ಹೇಗೆ ಸಿಗುತ್ತೋ ಹಾಗೆ ನಿಮ್ಮ ಅನುಕೂಲ ತಕ್ಕಂತೆ ನೀವು ಈ ಮಂತ್ರನ ಹೇಳ್ಕೋಬಹುದು. ನೂರ ಎಂಟು ಬಾರಿ ಹೇಳ್ಕೋಬಹುದಾ ಅಂದ್ರೆ ಆ ಥರ ಏನೂ ಇಲ್ಲ. ನಿಮ್ಮ ಟೈಮ್ ಸಿಕ್ಕಾಗಲೆಲ್ಲ ನೀವು ಈ ಮಂತ್ರನ ಹೇಳ್ಕೋಬಹುದು. ಅಂದ್ರೆ ರಾತ್ರಿ ಮಲಗುವ ಮುನ್ನ ಅಂತ ಹೇಳಿದ್ದೀನಲ್ವಾ, ಆ ಸಮಯದಲ್ಲಿ ಮಲಗುವ ಮುನ್ನ ದೈವ ನಾಮಸ್ಮರಣೆ ಮಾಡಿಕೊಂಡು ಮಲಗ್ತಾರಲ್ವಾ, ಹಂಗಾಗಿ ನೀವು ಆ ಟೈಮಲ್ಲಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಥವಾ ಬೆಳಗ್ಗೆ ಎದ್ದ ತಕ್ಷಣ ನೀವು ದೇವ್ರನ್ನ ನೋಡಿ ಆಮೇಲೆ ಏನೇನ್ ಮಂತ್ರ ನಿಮ್ಗೆ ಬರುತ್ತೋ ಆ ಹೇಳ್ಕೊಂಡು ನೀವು ಆಮೇಲೆ ನಿಮ್ ಕೆಲಸನ ಸ್ಟಾರ್ಟ್ ಮಾಡ್ತೀರಲ್ವಾ. ನೀವು ರೊಟೀನ್ ಆಗಿ ಡೈಲಿ ಯಾವ್ಯಾವ ಮಂತ್ರನ ಹೇಳ್ಕೊಂತಿರ್ತೀರೋ ಆ ಮಂತ್ರದ ಜೊತೆಗೆ ಈ ಮಂತ್ರವನ್ನು ಸೇರಿಸ್ಕೊಂಡು ನೀವು ಹೇಳ್ಕೊಳ್ಳಿ. ಇದು ನಿಮ್ಮ ಇಷ್ಟ, ಯಾವ ತರ ನಿಮ್ಗೆ ಅನುಕೂಲ ಆಗುತ್ತೋ ಆ ತರ ಪ್ರಯತ್ನ ಮಾಡಿ. ಈಗ ನಾವು ಆ ಮಂತ್ರವನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಓಂ ಶ್ರೀ ಸಾಯಿ ಶನೇಶ್ವರಾಯ ನಮಃ. ಓಂ ಶ್ರೀ ಸಾಯಿ ಶನೇಶ್ವರಾಯ ನಮಃ. ಓಂ ಶ್ರೀ ಸಾಯಿ ಶನೇಶ್ವರಾಯ ನಮಃ. ಅಂದ್ರೆ ಇದು ಸಾಯಿಯಪ್ಪ ಅಂದ್ರೆ ಶನೇಶ್ವರ ಶನಿ ಭಗವಾನನ ಮೂಲಕ ನಮ್ಗೆ ಈ ಶ್ಲೋಕವನ್ನು ಹೇಳ್ಕೊಡ್ತಿದ್ದಾರೆ. ಅವರ ಆಶೀರ್ವಾದ ಸಿಗ್ಬೇಕು ಅಂದ್ರೆ ತಪ್ಪದೆ ಈ ಶ್ಲೋಕವನ್ನು ನಾವು ಹೇಳ್ಕೊಂತಾ ಇರಬೇಕು. ಖಂಡಿತ ಈ ಶ್ಲೋಕವನ್ನು ಎಲ್ಲರೂ ಪ್ರಯತ್ನ ಮಾಡಿ. ನಿಮಗೆ ಶನಿ ದೋಷ ಏನಾದರೂ ಇದ್ರೆ ಖಂಡಿತ ದೂರವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.